ಗುಂಡಿ ದೇವನ ಜಗಜ್ಜನನಿಯವ್ವ ಯುಗಾಧರ್ಮನೊಳವ ತಾನೇ ನುಡಿಸವ್ವ. ನೀನೇ ಲಿಂಗಾದಿಯವ್ವ, ನೀನೇ ಹಳಿಮಾದಿಯವ್ವ, ನೀನೇ.
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ಕವಿಗಳಿಗೆ ಒಂದು ರೀತಿ ತವರೂರು ಅಂತ ಹೇಳ್ಬೋದು, ಅಥವಾ ಸಾಹಿತಿಗಳಿಗೆ ಒಂದು ತವರೂರು ಅಂತ ಹೇಳ್ಬೋದು ನಮ್ಮ ಸಂತೆಬೆನ್ನೂರ್ನ. ನಮ್ಮ ಜೊತೆ ಇದ್ದಾರೆ ಯುಗಧರ್ಮ ಪ್ರಚಾರಕರಾದಂಥ ಯುಗಧರ್ಮ ರಾಮಣ್ಣ.
ಹೀಗೆ ಐದು ವರ್ಷ ಫೇಲಾದೆ.
ಹ್ಮ್
ಐವತ್ತೆರಡು ಅಕ್ಷರ ಮಾತ್ರ ಗೊತ್ತು.
ಮಾತ್ರ ಗೊತ್ತು.
ಏನೇನು
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ.
ಹಳ್ಳಿ ಮರದಿಂದ ಏನೋ ಒಂಥರ ಬೆಳಕು ಆ ರೀತಿ ಬಂದಂಗೆ ಆಗ್ತದೆ. ಗಿರ್ರ ತಿರ್ಕಂತ ತಿರ್ಕಂತ ಬಂದು ಬುದುಕ್ನೊಳಗೆ ಹೊಕ್ಕೊಂಬಿಡ್ತು.
ನಿಮ್ಮೊಳಗೆ
ಬರಿಯಾಕ ಬಂತು, ಆಡಾಕ ಬಂತು, ಕುಣಿಯಾಕ ಬಂತು, ನೆಗೆಯಾಕ ಬಂತು, ಆಖ್ಯಾನ ಮಾಡಾಕ. ಹಳ್ಳ್ಯಾಗೆ ಕಳ್ಳಿ ಸಾಲಾಗೆ ಕೊಳ್ಳಿ ಬೆಳಿಕಿಲಿ ಒಳ್ಳಿ ಕಾಳುದಕ ತೆಳ್ಳು ಹುರ್ಕೊಂಡು ಕುಡ್ದಂಥ ಹಳ್ಳಿ ಮಕ್ಕಳ ಬಾಯನ್ನು ಬಾಡಿಗೆ ತಗೊಂತಾಳಂತೆ ಶಾರದೆ.
ಹ್ಮ್ ಹ್ಮ್ ಹ್ಮ್
ಥಟ್ಟ ನೆನಪಂತು, ಮಸ್ತಕ ಸರಿಯಿದ್ದರೆ ಪುಸ್ತಕ ಸುಟ್ಟು ಬರಿಬಹುದು.
ಹಾ. ಹೌದು, ಇದ್ರಲ್ಲಿತ್ತು ಅದು.
ಇವನ್ಯಾರ ನೋಡಿದ್ದು ಇಲ್ಲ, ಒಣಗಿದ್ದು ಬಿಸಾಕಿ, ಇಲ್ಲ ನೀನು ಯಾವಾಗ ಕೊಟ್ಟು ಬಂದಿಲ್ಲ ಅಂತ. ಇವನಿಗೆ ಆಯುಷ್ ಎಷ್ಟೈತಿ? ಹತ್ತರಿಂದ ಇಪ್ಪತ್ತೈದರ ತನಕ ನಡುಗಾಲು, ಇಪ್ಪತ್ತೈದು ಇಪ್ಪತ್ತೈದರಿಂದ ಐವತ್ತಕ್ಕೆ ಅಡ್ರಗಾಲು, ಐವತ್ತೈದರಿಂದ ಎಪ್ಪತ್ತೈದು ತೊಡರಗಾಲು. ಇವನು ಮ್ಯಾಕ್ ಅಡ್ರ ದೇವಗಾಲು. ಇವತ್ತು ಶಿಕ್ಷಣದೊಳಗೆ ಮೂರಿದೆ: ಲೌಕಿಕ ಶಿಕ್ಷಣ, ಲೋಕಾನುಭಾವ ಶಿಕ್ಷಣ, ಅಲೌಕಿಕದ ಅಪರೋಕ್ಷದ ಅನುಭವ ಶಿಕ್ಷಣ ಅಂತ.
ನನ್ನ ಬಗ್ಗೆ ಒಂದು ಹಾಡಾಡಿ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಏನಂತೀರ?
ಗಂಗೆ ಯಮುನೆ ಸರಸ್ವತಿಯ ಸ್ಥಾನವು ಭಾರತಾಂಬೆ ನಿನಗೆ ನಿನಗೆ ಎಂತ ಮಾನ್ಯ ನೀನೆಂತ.